ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸ್ಥಾನದ ಬಗ್ಗೆ ನಾನು ಮಾತನಾಡೋದಕ್ಕೆ ಆಗಲ್ಲ, ನಾನು ಮಾತನಾಡೋದಿಲ್ಲ, ಮಾತನಾಡಬೇಡಿ ಅಂತ ಹೈಕಮಾಂಡ್ ಅವರು ಕೂಡ ಹೇಳಿದ್ದಾರೆ. ಆ ಸೂಚನೆ ಎಲ್ಲರಿಗೂ ಅನ್ವಯ ಆಗತ್ತೆ, ಹೀಗಾಗಿ ಅದು ನಮಗೂ ಕೂಡ ಅನ್ವಯವಾಗತ್ತೆ. ಆ ಕಾರಣಕ್ಕಾಗಿ ನಾನು ಮಾತನಾಡೋದಿಲ್ಲ ಅಂತ ಬಾಗಲಕೋಟೆಯಲ್ಲಿ ಸಚಿವ HK Patil ಅವರು ಹೇಳಿಕೆ ಕೊಟ್ಟಿದ್ದಾರೆ. ಡಿಸಿಎಂ ದೆಹಲಿ ಭೇಟಿಯ ಭೇಟಿ ಮಾಡಿದ್ರು, ನಮ್ಮ ನಾಯಕರನ್ನ ಭೇಟಿಯಾಗೋದಕ್ಕೆ ಅಂತ ದೆಹಲಿಗೆ ಹೋಗಿದ್ದಾರೆ. ಸಹಜವಾಗಿ ಪಕ್ಷ ಸಂಘಟನೆ ಬಗ್ಗೆ ಮಾತನಾಡ್ತಾರೆ, ಏನು ಬೆಳವಣಿಗೆ ಆಗ್ತಾ ಇದೆ ಆ ಬಗ್ಗೆ ನಮಗೂ ಕೂಡ ಮಾಹಿತಿ ಇಲ್ಲ ಅಂತ ಮಾತನಾಡಿದ್ದಾರೆ.
ಆ, ಸಹಜವಾಗಿ ಪಕ್ಷ ಸಂಘಟನೆ ಬಗ್ಗೆ ಮಾತಾಡ್ತಾರೆ, ಮತ್ತೊಂದು ವಿಚಾರ ಮಾತಾಡ್ತಾರೆ. ಯಾವ ಮಾಹಿತಿನೂ ಯಾರಿಗೂ ಇಲ್ಲ. ಆಮೇಲೆ ನಾವು ಎಲ್ಲರಿಗೂ ನಮ್ಮ ಹೈಕಮಾಂಡ್ನವರು ಏನು ಮಾತಾಡಬೇಡ್ರಿ, ಪತ್ರಿಕೆಯವರ ಜೊತೆಗಂತೂ ಯಾರು ಏನು ಮಾತಾಡಕೂಡದು ಅಂತ ಎಲ್ಲರಿಗೂ ಹೇಳಿದ್ದಾರೆ. ಅದು ನನಗೂ ಅನ್ವಯಿಸ್ತದೆ, ಸುನೀಲ್ ಗೌಡ್ರಿಗೂ ಅನ್ವಯಿಸ್ತದೆ. ಅದರಿಂದ ಏನು ಹೋಗಿದ್ದಾರೆ, ನಾಯಕರನ್ನ ಭೇಟಿ ಆಗೋದಕ್ಕೆ ಹೋಗಿದ್ದಾರೆ.
ಪಕ್ಷಿಗಳು ಬರ್ತಾರೆ.
ಆ, ಸಹಜವಾಗಿ ಪಕ್ಷ ಸಂಘಟನೆ ಬಗ್ಗೆ ಮಾತಾಡ್ತಾರೆ, ಮತ್ತೊಂದು ವಿಚಾರ ಮಾತಾಡ್ತಾರೆ. ಯಾವ ಮಾಹಿತಿನೂ ಯಾರಿಗೂ ಇಲ್ಲ. ಆಮೇಲೆ.